ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಶ್ರೀಗೌರಿ ಧಾರಾವಾಹಿ ಅಚಾನಕ್ ಅಂತ್ಯ ಕಂಡಿದ್ದಕ್ಕೆ ಕೆಲವೊಂದು ಕಾರಣಗಳನ್ನು ತಿಳಿಸಲು ಈ ವಿಡಿಯೋನ ಮಾಡ್ತಾ ಇದೀವಿ. ಹಲವು ಸಸ್ಪೆನ್ಸ್ಗಳನ್ನ ಹಾಗೇ ಬಿಟ್ಟು ಏಕಾಏಕಿ ಶ್ರೀಗೌರಿ ಸೀರಿಯಲ್ ಅಂತ್ಯ ಆಗಿದ್ದು ಯಾಕೆ? ಗೌರಿ ಧಾರಾವಾಹಿಯನ್ನ ತರಾತುರಿಯಲ್ಲಿ ಮುಗಿಸಿದ ಹಾಗಿದೆ. ಯಾಕೆಂದ್ರೆ ಎಷ್ಟೋ ಕೌತುಕಗಳಿಗೆ ಶ್ರೀಗೌರಿ ಕ್ಲೈಮ್ಯಾಕ್ಸ್ ನಲ್ಲಿ ಕ್ಲಾರಿಟಿಯೇ ಸಿಗ್ಲಿಲ್ಲ. ಅದ್ ಎಷ್ಟೋ ವೀಕ್ಷಕರನ್ನು ಹೊಂದಿ ಯಶಸ್ವಿಯಾಗಿ ಮುನ್ನುಗ್ತಾ ಇದ್ದ ಧಾರಾವಾಹಿ ಏಕಾಏಕಿಯಾಗಿ ಹೀಗೆ ಮುಗಿದಿದ್ದು ಯಾಕೆ ಎನ್ನುವ ಗೊಂದಲಕ್ಕೆ ಮಾತ್ರ ಉತ್ತರಾನೇ ಸಿಕ್ಲಿಲ್ಲ. ಇದೇ 2024ರ ಜನವರಿ 29ರಂದು ಶ್ರೀಗೌರಿ ಧಾರಾವಾಹಿಯ ಮೊದಲ ಸಂಚಿಕೆ ಪ್ರಸಾರ ಆಗಿತ್ತು. ಈವರೆಗೆ ಕೇವಲ 248 ಸಂಚಿಕೆಗಳು ಮಾತ್ರ ಪ್ರಸಾರಗೊಂಡಿದ್ವು. ಡಿಸೆಂಬರ್ 22 ಭಾನುವಾರ ಪ್ರಸಾರವಾದ ಸಂಚಿಕೆಯೇ ಕೊನೆಯ ಸಂಚಿಕೆ ಆಗಿತ್ತು. ಅಲ್ಲಿಗೆ ಶ್ರೀಗೌರಿ ಧಾರಾವಾಹಿಗೆ ಅಂತ್ಯ ಹಾಡಲಾಗಿತ್ತು. ಕೊನೆಯ ಸಂಚಿಕೆಯಲ್ಲಿ ಆದದ್ದೇನು ಅಂತ ನೋಡೋದಾದ್ರೆ, ಅರ್ಚನಾ ಬರ್ಡೇಯನ್ನ ತನ್ನ ಮನೆಯ ಅಂಗಳದಲ್ಲೇ ಸೆಲೆಬ್ರೇಟ್ ಮಾಡಲು ಗೌರಿ ಸಕಲ ತಯಾರಿಯನ್ನ ಮಾಡ್ಕೊಂಡಿರ್ತಾಳೆ. ಜ್ಯೂಸ್ನಲ್ಲಿ ಮದ್ಯಪಾನ ಮಿಕ್ಸ್ ಮಾಡಿ ಗೌರಿಗೆ ಕುಡಿಸಲು ಅರ್ಚನಾ ಕುತಂತ್ರ ಮಾಡಿದ್ಲು. ಆದ್ರೆ ಆ ಜ್ಯೂಸ್ನ ಅರ್ಚನಾ ಹಾಗೂ ಅಪ್ಪು ಕುಡಿಯುವಂತೆ ಶರಣ್ ಮಾಡಿಬಿಟ್ಟ. ಕುಡಿತದ ನಶೆಯಲ್ಲಿ ಇದ್ದ ಅಪ್ಪು ರಘುರಾಮ್ ಹೆಗಡೆ ಡೀಲ್ ವಿಚಾರವನ್ನ ಬಯಲು ಮಾಡ್ತಾನೆ. ಮಂಗಳಮ್ಮನ ಆಪರೇಷನ್ಗೆ ಹಣ ಬೇಕಾಗಿದ್ದ ಕಾರಣ ಗೌರಿಯನ್ನ ಮದುವೆಯಾಗೋಕೆ ಒಪ್ಕೊಂಡೆ ಅಂತ ಸತ್ಯವನ್ನ ಹೇಳ್ಬಿಡ್ತಾನೆ. ಆದ್ರೆ ಈ ವಿಚಾರದಿಂದ ಗೌರಿ ಆಗ್ಲಿ ಮಂಗಳಮ್ಮ ಆಗ್ಲಿ ಯಾರು ಬೇಸರ ಮಾಡ್ಕೊಳ್ಳಿಲ್ಲ. ಆಗಿದ್ದೆಲ್ಲ ಒಳ್ಳೇದಕ್ಕೆ ಆಯ್ತು ಅಂತ ಸುಮ್ನೆ ಇದ್ಬಿಡ್ತಾರೆ. ಇನ್ನು ಗೌರಿ ಜಾತಕದ ವಿಷಯವಾಗಿ ಆಟ ಆಡಿದ್ದು ಅರ್ಚನಾ, ಸೇವಂತಿ ಮತ್ತು ಸುಗಂಧ ಅನ್ನೋ ವಿಷಯ ಬಟಾ ಬಯಲಾಗುತ್ತೆ. ಅದರ ಪರಿಣಾಮ ಸುಗಂಧಗೆ ರಘುರಾಮ್ ಹೆಗ್ಡೆ ಛೀಮಾರಿ ಕೂಡ ಹಾಕ್ತಾರೆ. ಮನೆಯಿಂದ ಹೊರ ಹೋಗುವಂತೆ ಕೂಡ ಸೂಚಿಸ್ತಾರೆ. ಇನ್ನು ಅರ್ಚನಾ ವಿರುದ್ಧ ಮಂಗಳಮ್ಮ ಕೂಗಾಡ್ತಾರೆ. ತನ್ನ ತಂದೆ ಊರು ಬಿಟ್ಟು ಹೋಗೋಕೆ ಗೌರಿನೇ ಕಾರಣ ಅಂತ ಅರ್ಚನಾ ಆರೋಪ ಮಾಡ್ತಾ ಇರ್ತಾಳೆ. ಆದ್ರೆ ಅಷ್ಟರಲ್ಲಿ ಗೌರಿಗೆ ನಿದ್ದೆಯಲ್ಲಿ ನಡೆಯುವ ಕಾಯಿಲೆ ಶುರುವಾಗೋಕೆ, ನನ್ನ ಹೆಂಡತಿ ಸಾವಿಗೆ ನಾನು ಜೈಲಿಗೆ ಹೋಗೋಕೆ ಕಾರಣವಾಗಿದ್ದೆ ಮಂಗಳಮ್ಮನ ಗಂಡ ಪುರಂದರ ಅನ್ನೋ ಸತ್ಯದ ಬಾಂಬನ್ನ ಸಿಡಿಸ್ತಾರೆ ರಘುರಾಮ್. ಸತ್ಯಗಳನ್ನ ಒಪ್ಪಿಕೊಳ್ಳಲಾಗದೆ ಊರು ಬಿಟ್ಟು ಹೋದವರು ಪುರಂದರ ಅಂತ ಹೇಳುತ್ತಾರೆ. ಈ ವೇಳೆ ಮನೆ ಬಿಟ್ಟು ಹೋಗುವ ಅರ್ಚನಾ ವಾಪಸ್ ಆಗೋದು ಮಾತ್ರ ಶರಣನ್ನ ಮದುವೆಯಾಗಿ. ಇಲ್ಲಿಗೆ ಶ್ರೀಗೌರಿ ಧಾರಾವಾಹಿಯ ಅಂತ್ಯ ಆಗುತ್ತೆ. ಇಲ್ಲಿಗೆ ಶ್ರೀಗೌರಿ ಧಾರಾವಾಹಿ ಅಂತ್ಯ ಆಯ್ತು. ಹಾಗಾದ್ರೆ ಧಾರಾವಾಹಿಯಲ್ಲಿ ಹಲವೊಂದಷ್ಟು ಪ್ರಶ್ನೆಗಳು ಇದ್ವು. ಆ ಪ್ರಶ್ನೆಗಳಿಗೆ ಉತ್ತರನೇ ಸಿಕ್ಕಿಲ್ಲ. ಆ ಪ್ರಶ್ನೆಗಳು ಯಾವುದು ಅಂತ ನೋಡೋದಾದ್ರೆ, ರಘುರಾಮ್ ಹೆಗಡೆ ಪತ್ನಿಯ ಸಾವಿಗೆ ಕಾರಣ ಏನು ಅಂತ ಗೊತ್ತಾಗಿಲ್ಲ. ಮಂಗಳಮ್ಮನ ಗಂಡ ಯಾರು ಅಂತ ಕೂಡ ಗೊತ್ತಾಗ್ಲಿಲ್ಲ.
ಪುರಂದರ ಊರು ಬಿಟ್ಟು ಹೋಗೋಕೆ ಗೌರಿ ಹೇಗೆ ಕಾರಣ ಆಗ್ತಾಳೆ ಅನ್ನೋದಕ್ಕೂ ಉತ್ತರ ಸಿಕ್ಕಿಲ್ಲ. ಗೌರಿಗೆ ನಿದ್ದೆಯಲ್ಲಿ ನಡೆಯುವ ಕಾಯಿಲೆ ಶುರುವಾಗಿದ್ದು ಹೇಗೆ ಅಂತಾನೂ ಗೊತ್ತಾಗಿಲ್ಲ. ಗೌರಿ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಮನಸ್ಸಿಗೆ ಅಷ್ಟು ದೊಡ್ಡ ಪರಿಣಾಮ ಬೀರಿದ ಆ ದುರ್ಘಟನೆ ಯಾವುದು ಅಂತಾನೂ ಅರ್ಥ ಆಗ್ಲಿಲ್ಲ. ಮಾಣಿಕ್ಯನ ಜಾತಕದಲ್ಲಿ ದೋಷ ಇರೋದಕ್ಕೆ ಕಾರಣ ಹೆಗಡೆ ಮನೆಯಲ್ಲಿ ನಡೆದ ಒಂದು ಪುರಾತನ ದುರ್ಘಟನೆ. ಅದು ಏನು ಅಂತಾನೂ ಉತ್ತರ ಸಿಕ್ಕಿಲ್ಲ. ಮಾಣಿಕ್ಯ ಸವಿ ಮದ್ವೆ ಕೂಡ ನಡಿಲೇ ಇಲ್ಲ. ತಾನು ಅನು ಅಂದುಕೊಂಡಿದ್ದೇ ಅರ್ಚನಾ ಅನ್ನೋದು ಮಾಣಿಕ್ಯಾಗೆ ಗೊತ್ತಾಗ್ಲೇ ಇಲ್ಲ. ಅಮ್ಮು ಅಂದುಕೊಂಡವನೇ ಮಾಣಿಕ್ಯ ಅನ್ನೋದು ಕೂಡ ಅರ್ಚನಾಗೆ ತಿಳಿಲೇ ಇಲ್ಲ. ತನ್ನ ಶೋಕಿಯಿಂದ ಸ್ವಂತ ಅಣ್ಣನನ್ನೇ ಅರ್ಚನಾ ಹೇಗೆಲ್ಲ ದುರುಪಯೋಗ ಮಾಡ್ಕೊಳ್ತಾ ಇದ್ಲು ಅಂತನೂ ಯಾರಿಗೂ ಗೊತ್ತಾಗ್ಲೇ ಇಲ್ಲ. ಮಂಗಳಮ್ಮನ ಗಂಡ ಪುರಂದರ ಬದುಕಿರೋದು, ಆತನನ್ನ ಅರ್ಚನಾ ಹೋಗಿ ಪದೇ ಪದೇ ಭೇಟಿ ಮಾಡ್ತಿರೋದು ಯಾರಿಗೂ ತಿಳಿಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಗೌರಿ ಮೇಲೆ ಅರ್ಚನಾಗೆ ಯಾಕೆ ಅಷ್ಟೊಂದು ಸಿಟ್ಟು, ದ್ವೇಷ ಎಂಬುದಕ್ಕೆ ಯಾವ ಕ್ಲಾರಿಟಿನೂ ಸಿಗ್ಲಿಲ್ಲ. ಇಷ್ಟೆಲ್ಲಾ ಪ್ರಶ್ನೆಗಳನ್ನ ಹಾಗೆ ಬಿಟ್ಟು ಅರ್ಚನಾಗೂ ಶರಣ್ಗೂ ಮದುವೆ ಮಾಡಿ ಈಗ ಅಸಲಿ ಕತೆ ಆರಂಭ ಅಂತ ತೋರಿಸಿ ಶ್ರೀಗೌರಿ ಸೀರಿಯಲ್ಗೆ ಅಂತ್ಯವನ್ನ ಹಾಡಲಾಗಿದೆ. ಹೊಸ ಸೀರಿಯಲ್ಗೆ ಜಾಗ ಮಾಡಿಕೊಡೋ ಸಲುವಾಗಿ ಶ್ರೀಗೌರಿ ಸೀರಿಯಲ್ ಅನ್ನ ಮುಗಿಸಿರಬಹುದು. ಇನ್ನ ಶ್ರೀಗೌರಿ ಧಾರಾವಾಹಿಯಲ್ಲಿ ದೊಡ್ಡ ತಾರಾಗಣವೇ ಇತ್ತು. ಶ್ರೀಗೌರಿ ಸೀರಿಯಲ್ನಲ್ಲಿ ಅಪ್ಪು ಶಂಕರ್ ಆಗಿ ಕಾರ್ತಿಕ್ ಅತ್ತಾವರ್, ಗೌರಿ ಆಗಿ ಅಮೂಲ್ಯ ಗೌಡ, ಮಂಗಳಮ್ಮ ಆಗಿ ನಂದಿನಿ ಗೌಡ, ರಘುರಾಮ್ ಹೆಗಡೆ ಆಗಿ ಸುನೀಲ್ ಪುರಾಣಿಕ್, ಶರಣ್ ಆಗಿ ರಾಜೇಶ್ ಧ್ರುವ, ಮಂಗಳಮ್ಮ ಆಗಿ ನಂದಿನಿ ಗೌಡ, ರಘುರಾಮ್ ಹೆಗಡೆ ಆಗಿ ಸುನೀಲ್ ಪುರಾಣಿಕ್, ಶರಣ್ ಆಗಿ ರಾಜೇಶ್ ಧ್ರುವ, ಅರ್ಚನಾ ಆಗಿ ಆರೋಹಿ ನೈನಾ, ಮಾಣಿಕ್ಯ ಆಗಿ ಸಚಿನ್ ತಿಮ್ಮಯ್ಯ, ಭಾರತಿ ಆಗಿ ಗಾಯತ್ರಿ ಪ್ರಭಾಕರ್, ಅಜ್ಜ ಆಗಿ ಸಂಜಯ್ ಸೂರಿ ನಟಿಸಿದ್ರು. ನಾಯಕಿ ಗೌರಿ ಕಾಲುಗಳನ್ನ ಸರಪಳಿಯಿಂದ ಕಟ್ಟಿಹಾಕಿ ಮಲಗಿಸುವ ಮೂಲಕ ಮತ್ತು ಕಂಬಳದ ರೋಚಕ ದೃಶ್ಯಗಳನ್ನ ತೋರಿಸುವ ಮೂಲಕ ಶ್ರೀ ಗೌರಿ ಧಾರಾವಾಹಿಯನ್ನ ಪ್ರಾರಂಭಿಸಿ ಕುತೂಹಲ ಮೂಡುವಂತೆ ಮಾಡಿತ್ತು. ಅಚಾನಕ್ಕಾಗಿ ಅದೆಷ್ಟೋ ಪ್ರಶ್ನೆಗಳನ್ನ ಹಾಗೆ ಉಳಿಸಿ ಧಾರಾವಾಹಿಯನ್ನ ಮುಕ್ತಾಯ ಮಾಡಿದ್ದಕ್ಕೆ ಕಾರಣ.